ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ಮತ್ತು ದೃಷ್ಟಿ ಒಂದಾಗೋಕೆ ಇಲ್ಲಿ ಅಬ್ಬಕ್ಕ ಎಲ್ಲ ರೀತಿ ಸಿದ್ಧತೆ ಮಾಡಿದ್ದಾರೆ. ಹಾಗಿದ್ರೆ ಇಲ್ಲಿ ಅಬ್ಬಕ್ಕಂಗೂ ಕೂಡ ಬೇರೊಂದು ಮುಖವಾಡ ಏನಾದರೂ ಇದೆಯಾ? ಇತ್ತ ಕಡೆ ಶರು ತನ್ನ ತಾಯಿಯ ಮೇಲೆ ಕೆಂಡ ಕಾರ್ತಿದ್ದಾಳ. ಇದೆಲ್ಲದರ ನಡುವೆ ದೃಷ್ಟಿ ಮುಂದೆ ಸತ್ಯ ತೆರೆದುಕೊಳ್ತದ. ಇದೆಲ್ಲದರ ಟ್ವಿಸ್ಟ್ ಅನ್ನೋ ಹಾಗೆ ಇಲ್ಲಿ ದೃಷ್ಟಿಗೆ ಸೀಮಾ ಸತ್ಯ ಹೇಳ್ಬಿಟ್ಲ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಯ ನಿಜ ಸೌಂದರ್ಯಕ್ಕೆ ಫಿದಾ ಆಗಿಬಿಟ್ಟಿದ್ದಾರೆ ದತ್ತಾಬಾಯ್ ಅಂತ ಹೇಳ್ಬೋದು. ಇಲ್ಲಿ ದೃಷ್ಟಿ ಬಣ್ಣ ಕಳಚಿ ಬಿದ್ದರೆ ಖಂಡಿತವಾಗ್ಲೂ ದತ್ತ ಮತ್ತು ದೃಷ್ಟಿ ದೂರ ಆಗ್ತಾರೆ. ಯಾಕಂದರೆ ದತ್ತನಿಗೆ ಸುಳ್ಳು ಹೇಳೋರು ಕಂಡ್ರೆ ಆಗೋದಿಲ್ಲ, ಮೋಸ ಮಾಡೋರು ಕಂಡ್ರೆ ಆಗೋದಿಲ್ಲ, ಅದರಲ್ಲೂ ಬಿಳಿ ಬಣ್ಣದ ಹುಡುಗಿರ್ ಕಂಡ್ರೇನೆ ಆಗೋದಿಲ್ಲ ಅಂತ ಅನ್ಕೊಂಡಿದ್ದಂಥ ಶರು ಒಂದು ಪ್ಲ್ಯಾನ್ ತಲೆ ಕೆಳಗಡೆ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ನಿಜವಾಗ್ಲೂ ಶರು ಅನ್ಕೊಂಡಿದ್ದೆ ಬೇರೆ, ಆಗಿದ್ದೆ ಬೇರೆ. ಇಲ್ಲಿ ದೃಷ್ಟಿ ತನ್ನ ನಿಜ ಸತ್ಯವನ್ನ ದತ್ತನ ಮುಂದೆ ಮನಬಿಚ್ಚು ಹೇಳ್ಕೊಂಡಾಗ ದತ್ತ ದೃಷ್ಟಿಯ ಮಾತನ್ನ ನಂಬ್ತಾರೆ, ದೃಷ್ಟಿಯ ಕಣ್ಗಳಲ್ಲಿ ಕಾಣಿಸ್ತಕ್ಕಂತಹ ಪ್ರೀತಿಯನ್ನ ನಂಬ್ತಾರೆ. ನಿಜವಾಗ್ಲೂ ಇವತ್ತು ದೃಷ್ಟಿಗೆ ನಾವು ಜೊತೆಯಾಗಿ ನಿಲ್ಲಬೇಕೇ ಹೊರತು ಅವಳನ್ನ ದೂರ ಮಾಡ್ಕೊಂಡ್ರೆ ಅವಳಿಗೆ ಮತ್ತೆ ಅನ್ಯಾಯ ಆಗತ್ತೆ ಅಂತ ಹೇಳಿ ಇಲ್ಲಿ ದತ್ತ ನಿರ್ಧಾರ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ದೃಷ್ಟಿ ದತ್ತನಿಗೆ ಮೋಸ ಮಾಡಿದ್ಲು, ಯಾವುದೇ ಕಾರಣಕ್ಕೂ ಇಲ್ಲಿ ದೃಷ್ಟಿ ಮನೆಯಲ್ಲಿ ಇರಬಾರ್ದು ಅಂತ ಹೇಳಿ ದತ್ತನ ಮೂವರು ಅಕ್ಕ ತಂಗಿರು ಅವಳನ್ನ ಮನೆ ಬಿಟ್ಟು ಓಡಿಸೋಕೆ ಮುಂದಾದಾಗ ಇಲ್ಲಿ ದತ್ತನೇ ತನ್ನ ಹೆಂಡತಿಯನ್ನ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಕಳಿಸ್ಬಾರ್ದು, ಯಾಕಂದ್ರೆ ಅವಳು ನನ್ನ ಹೆಂಡತಿ, ನನ್ನ ಹೆಂಡತಿನ ನಾನು ಒಪ್ಕೋತೀನಿ ಅಂತ ಹೇಳಿ ಹೇಳಿ. ಏನು ಮಾತಾಡ್ತಿದ್ಯಾ ದತ್ತ, ನೀನು ನಿಜವಾಗ್ಲೂ ಅವಳ ಮಾತನ್ನ ನಂಬಿಟ್ಯಾ? ಯಾವುದೇ ಕಾರಣಕ್ಕೂ ಅವಳ ಮಾತನ್ನ ನಂಬೇಡ, ಅವಳು ಹೇಳೋದೆಲ್ಲ ಸುಳ್ಳಾಗಿರುತ್ತೆ, ಅವಳು ನಿನಗೆ ಮೋಸ ಮಾಡಿದಾಳೆ ಅಂತ ಶರು ಹೇಳಿದ್ರು ಕೂಡ ಇಲ್ಲ, ನನ್ನ ಹೆಂಡತಿ ನನಗೆ ಮೋಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಅವಳ ಬಣ್ಣ ಸುಳ್ಳಾಗಿರ್ಬೋದು, ಆದರೆ ಅವಳ ಕಣ್ಗಳು ಸುಳ್ಳಲ್ಲ, ನಿಜವಾಗ್ಲೂ ಅವಳಿಗೆ ಅನ್ಯಾಯ ಆಗಿದೆ. ನಾವೇ ನಮ್ಮ ಮುಖಕ್ಕೆ ಒಂಚೂರು ಹೆಚ್ಚು ಕಡಿಮೆ ಆದರೂ ಕನ್ನಡಿಲಿ ನೋಡ್ಕೊಂಡ್ರೆ ಬೇಜಾರಾಗುತ್ತೆ. ಅಂಥದ್ರಲ್ಲಿ ಅವಳ ಬುದ್ಧಿ ತಿಳಿಯೋಕ್ಕೂ ಮುನ್ನನೇ ಅವಳು ಇಷ್ಟು ಚೆನ್ನಾಗಿದ್ರು ಕೂಡ ಅವಳ ಕಪ್ಪು ಮುಖನ ನೋಡ್ಕೋತಿದ್ರೆ ಅವಳಿಗೆ ಎಷ್ಟು ಅನ್ಸಿರ್ಬೇಡ, ಜೊತೆಗೆ ಜನಗಳಿಂದ ಸಮಾಜದಿಂದ ಅವಳು ಎಷ್ಟು ತಾರತಮ್ಯಕ್ಕೆ ಈಡಾಗಿರ್ಬೇಡ, ನಿಜವಾಗ್ಲೂ ಅವಳ ಜೊತೆಯಾಗಿ ನಿಲ್ಲಬೇಕು ಅಂತ ಹೇಳಿ ದತ್ತ ತನ್ನ ಅಕ್ಕನಿಗೆ ಬುದ್ಧಿ ಮಾತನ್ನ ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಕಿಶೋರರಂತೂ ಇಲ್ಲಿ ಶರುಗೆ ಸರಿಯಾಗಾಯ್ತು ಅಂತ ಹೇಳಿ ಅಲ್ಲೇ ಟಾಂಗ್ ಕೊಡ್ತಿದ್ದಾರೆ. ಈ ಕಡೆ ಶರು ಕೆಂಡಾಮಂಡಲ ಆಗ್ತಿದ್ದಾರೆ. ಜೊತೆಗೆ ಇನ್ನು ಮುಂದೆ ನನ್ನ ಹೆಂಡತಿ ಎಷ್ಟು ಒಂದು ಖುಷಿ ಸಂತೋಷನ ಕಳ್ಕೊಂಡಿದ್ಲು, ಎಲ್ಲವನ್ನ ಕೂಡ ನನ್ನ ಮಗದು ವಾಪಸ್ ಕೊಡ್ತೀನಿ ಅಂತ ಹೇಳಿ ದತ್ತ ಹೇಳ್ತಾರೆ. ಇದರ ನಡುವೆ ಅಬ್ಬಕ್ಕ ಅಂತೂ ದೃಷ್ಟಿನ ನೋಡಿದ ಅವಳ ಸೌಂದರ್ಯಕ್ಕೆ ಕಳೆದೇ ಹೋಗಿದ್ದಾರೆ. ನೋಡಮ್ಮ ದೃಷ್ಟಿ, ಎಲ್ಲಿಟ್ಟಿದ್ದೆ, ಎಲ್ಲಿ ಬಚ್ಚಿಟ್ಟಿದ್ದೆ ಇಷ್ಟೊಂದು ಒಂದು ಸೌಂದರ್ಯನ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಚೆನ್ನಮ್ಮವ್ರು ಕೂಡ ಅಲ್ಲಿಗೆ ಬರ್ತಾರೆ. ಚೆನ್ನಮ್ಮವರು ತುಂಬ ಗಾಬರಿಯಿಂದ ಅಲ್ಲಿಗೆ ಬಂದರು. ಯಾಕಂದರೆ ದೃಷ್ಟಿ ಸತ್ಯ ಮನೆಯವ್ರಿಗೆ ಗೊತ್ತಾಗಿದೆ, ಅವರು ಹೇಗೆ ನನ್ನ ಮಗಳನ್ನ ನೋಡ್ಕೋತಿರ್ಬೋದು, ಮನೆಯಿಂದ ಆಚೆಗೀಚೆ ಹಾಕ್ಬಿಟ್ರ ಏನು ಅಂತ ಅಂದ್ಕೊಂಡು ಹೆದರ್ಕೊಂಡು ಬಂದರೆ ಇಲ್ಲಿ ಬೇರೆದೇ ಸೀನ ನೋಡಿದ್ದೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. Because ತನ್ನ ಮಗಳನ್ನು ಅವ್ರು ಎಲ್ಲರೂ ಕೂಡ ಒಪ್ಪಿ ಕ್ಷಮಿಸಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಇತ್ತ ಕಡೆ ನಿಜವಾಗ್ಲೂ ಅವಳ ಸೌಂದರ್ಯವನ್ನು ಬಚ್ಚಿಟ್ಟಿದ್ದು ಅವಳೆಲ್ಲ ನಾನು, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ನನ್ನ ಮಗಳು ಚಿಕ್ಕದ್ರಲ್ಲೇ ನಾನು ಅವಳ ಮುಖಕ್ಕೆ ಕಪ್ಪು ಮಸಿ ಬಳಿದು ತಪ್ಪು ಮಾಡಿಬಿಟ್ಟೆ. ಅವಳ ಮನಸ್ಸಿಗೆ ಎಷ್ಟು ಸಂಕಟ ಆಗಿರ್ಬೋದು. ನಿಜವಾಗ್ಲೂ ನಾನು ಅವಳಿಗೆ ದೊಡ್ಡ ಅನ್ಯಾಯ ಮಾಡಿಬಿಟ್ಟೆ ಅಂತ ಹೇಳಿ ಚೆನ್ನಮ್ಮವರು ಹೇಳ್ತಿದ್ರೆ ಇಲ್ಲಿ ದೃಷ್ಟಿ ಏನಮ್ಮ ಮಾತಾಡ್ತಿದ್ಯಾ, ನೀನು ಏನೇ ಮಾತಾಡಿದ್ರು ಕೂಡ ನಾನು ಒಳ್ಳೇದಕ್ಕೆ ಅಲ್ವಾ ಮಾಡಿದ್ದು, ನೀನು ಏನೇ ಮಾಡಿದ್ರು ಕೂಡ ಅಂತ ಹೇಳಿ ದೃಷ್ಟಿ ಹೇಳಿದಾಗ ಇಲ್ಲಿ ಚೆನ್ನಮ್ಮ, ಇಲ್ಲ ಮಗಳೇ, ನನ್ನಿಂದ ನಿನಗೆ ಅನ್ಯಾಯ ಆಗೋಯ್ತು, ನಾನು ಏನೋ ಅಂದ್ಕೊಂಡು ನಿನಗೆ ಈ ರೀತಿ ಕಪ್ಪು ಮಸಿಯನ್ನು ಬಳಿದ್ಬಿಟ್ಟೆ. ನಿನ್ನ ಇಷ್ಟು ಚೆನ್ನಾಗಿದ್ರೂ ಕೂಡ ಸಮಾಜದಲ್ಲಿ ನೀನು ಎಲ್ಲರೂ ಕೂಡ ಆಡ್ಕೊಳ್ಳೋ ವಸ್ತು ಹಾಗೂ ಹಾಗೆ ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ಚೆನ್ನಮ್ಮ ಹೇಳ್ತಾರೆ. ಈ ಕಡೆ ಅಬ್ಬಕ್ಕ, ಯಾವುದೇ ತಾಯಿ ಕೂಡ ತನ್ನ ಮಕ್ಕಳಿಗೆ ಕೆಡುಕನ್ನು ಮಾಡುವುದಿಲ್ಲ. ಇಲ್ಲಿ ಚೆನ್ನಮ್ಮ ನೀನು ಕೂಡ ಮಾಡಿದ್ಯಾ ಅಂದರೆ ನಿನ್ನ ಮಗಳು ಒಳ್ಳೇದಕ್ಕೋಸ್ಕರನೇ ಮಾಡಿದ್ಯಾ. ನಿಜವಾಗ್ಲೂ ಪ್ರತಿಯೊಂದು ತಾಯಿಗೂ ಕೂಡ ತನ್ನ ಮಗಳು ಚೆನ್ನಾಗಿದ್ದಾಳೆ, ಅವಳು ಸುಂದರವಾಗಿದ್ದಾಳೆ ಅಂದರೆ ಅದು ಹೆಮ್ಮೆ ತರ್ತಕ್ಕಂಥ ವಿಷಯ. ಅಂತ ಒಂದು ವಿಷಯನೇ ಬಚ್ಚಿಟ್ಟಿದ್ಯಾ ಅಲ್ವಾ, ನಿನ್ನ ಮನಸ್ಸಿಗೆ ಎಷ್ಟು ಘಾಸಿ ಆಗಿರ್ಬೋದು, ಅದನ್ನು ನಾನು ಅರ್ಥ ಮಾಡ್ಕೋತೀನಿ ಅಂತ ಹೇಳಿ ಅಬ್ಬಕ್ಕ ಹೇಳ್ತಾರೆ. ಕೊನೆಗೂ ಇಲ್ಲಿ ದೃಷ್ಟಿಯನ್ನು ನೋಡಿದ್ದೆ ದತ್ತ ಅಲ್ಲಲ್ಲೇ ಕಳೆದೋಗ್ತಿದ್ದಾರೆ. ಈ ಕಡೆ ಸೈಲೆಂಟ್ ಅಂತೂ ಇಲ್ಲಿ ನಮ್ಮ ದತ್ತಾಬಾಯಿ ಫುಲ್ಲು ಕಳೆದೋಗ್ತಿದ್ದಾರೆ, ಕಣ್ ಕಣ್ಣ ಸಲಿಗೆ ಅಂತ ಹೇಳಿ ಹೇಳ್ತಿದ್ರೆ ಇಷ್ಟಕ್ಕೆ ಎಲ್ಲ ಸುಮ್ಮನೆ ಆಗೋದಿಲ್ಲ ಅಂತ ಹೇಳಿ ತಮಗೆ ಮೊಮ್ಮಗು ಬೇಕು ಅಂತ ಹೇಳಿ ಇಲ್ಲಿ ಅಬ್ಬಕ್ಕ ಕೂಡ ಕೇಳ್ತಾರೆ. ಈ ಕಡೆ ದತ್ತು ಅಂತೂ ನಿಜವಾಗ್ಲೂ ದೃಷ್ಟಿನ ನೋಡಿದೆ ಫಿದಾ ಆಗ್ಬಿಟ್ಟಿದ್ದಾರೆ, ಅವ್ರ ಮೇಲಿರೋ ಪ್ರೀತಿನೇ ಜಾಸ್ತಿ ಆಗ್ಬಿಟ್ಟಿದೆ. ಈ ಕಡೆ ದೃಷ್ಟಿ ನಾಚಿ ನೀರಾಗ್ತಿದ್ದಾರೆ. ಅದ್ರ ಜೊತೆಗೆ ಈ ಕಡೆ ಶರು ಅಂತೂ ಹೌದೌದು, ಅಲ್ಲಿ ದೃಷ್ಟಿಗೆ ಅವ್ರ ಅಮ್ಮ ಎಷ್ಟು ಪ್ರೀತಿ ಮಾಡಿದ್ದಾರೆ, ಎಷ್ಟು ಕಾಳಜಿ ಮಾಡಿದ್ದಾರೆ ಅಂತ ಹೇಳ್ತಿದ್ಯಲ್ಲಮ್ಮ, ಆದರೆ ನಿನಗೆ ನಿನ್ನ ಹೆತ್ತ ಮಕ್ಕಳಿಗಿಂತ ಸಾಕು ಮಗ ಆ ಅನಾಥ ದತ್ತುನೇ ಹೆಚ್ಚಾಗೋದಾ ಅಲ್ವಾ ಅಂತ ಹೇಳಿ ಇಲ್ಲಿ ಶರು ತನ್ನ ಅಮ್ಮನ ಬಗ್ಗೆ ಬೇಸರನ ವ್ಯಕ್ತಪಡಿಸ್ತಿದ್ದಾರೆ. ಇದೆಲ್ಲದರ ನಡುವೆ ಆ ಕಡೆ ಶರು ತನ್ನ ಪ್ಲಾನ್ ಉಲ್ಟಾ ಹೊಡೆದದ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ತನ್ನ ಪ್ಲಾನ್ ಉಲ್ಟಾ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಮತ್ತು ಏನಾದರೂ ಮಾಡಲೇಬೇಕು, ದತ್ತನ ಕರ್ತವ್ಯನ ಮುಗಿಸ್ಲೇಬೇಕು, ದತ್ತನಿಗೆ ಒಂದು ಮುಹೂರ್ತವನ್ನು ಇಡಲೇಬೇಕು ಅಂತ ಹೇಳಿ ಸಿದ್ಧವಾಗ್ಬಿಟ್ಟಿದ್ದಾರೆ. ಇತ್ತ ಕಡೆ ಸೀಮಾನ ಅಪ್ಪ ಯಾರಿದನ್ನೆಲ್ಲ ಮಾಡಿದ್ದು ಅಂತೆಲ್ಲ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ದೃಷ್ಟಿಯ ಬಣ್ಣದ ಸತ್ಯ ಎಲ್ರಿಗೂ ಕೂಡ ಗೊತ್ತಾಗೋಯ್ತು. ಅದು ಯಾರು ಒಬ್ಬ ರೌಡಿ ಬಂದಿದೆ ಇಲ್ಲಿ ದೃಷ್ಟಿಯ ಬಣ್ಣವನ್ನು ನೀರನ್ನು ಹಾಕಿ ಇಲ್ಲಿ ಎಲ್ಲರ ಮುಂದೆ ಕೂಡ ಬಟಾ ಬಯಲಾಗೋ ಹಾಗೆ ಮಾಡಿಬಿಟ್ಟ. ಎಷ್ಟೇ ಕೇಳ್ಕೊಂಡ್ರು ಕೂಡ ಆ ವ್ಯಕ್ತಿ ನಿಲ್ಲೇ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಸೀಮಾಗೆ ಗೊತ್ತಾಗ್ಬಿಡುತ್ತೆ ಇದೆಲ್ಲ ತನ್ನಿಂದಾನೇ ಆಗಿರೋದು, ನಾನೇ ಅಲ್ವಾ ಹೇಳಿದ್ದು ಅವತ್ತು ನನ್ನ ತಂಗಿ ನಿಜ ಬಣ್ಣನೇ ಬೇರೆ ಅಂತ. ಹಾಗಿದ್ರೆ ಶುರು ಮತ್ತು ರೌಡಿ ಇಬ್ಬರು ಕೂಡ ಸೇರ್ಕೊಂಡಿದ್ದ ನನ್ನ ತಂಗಿ ಬಣ್ಣನೇ ಎಲ್ಲರ ಮುಂದೆ ರಿವೀಲ್ ಮಾಡಿಬಿಟ್ರ, ಅವಳ ಕತೆ ಏನಾಯಿತು ಏನು. ನಿಜವಾಗ್ಲೂ ನನ್ನ ತಂಗಿಗೆ ಒಂದಿನ ಕೂಡ ನನ್ನಿಂದ ಒಳ್ಳೇದು ಮಾಡೋಕ್ಕಾಗಲೇ ಇಲ್ವಲ್ಲ, ಈಗ ಮಾಡೋಣ ಅಂದ್ಕೊಂಡ್ರು ಆ ಶರು ಭಯ ಬೇರೆ ಅಂತ ಸೀಮಾ ಅನ್ಕೋತಿದ್ದಾರೆ. ನನ್ನ ದೃಷ್ಟಿ ಪುಟ್ಟ ಕತೆ ಏನಾಯಿತು ಏನೋ, ಎಲ್ಲ ಕೂಡ ತುಂಬ ಚೆನ್ನಾಗಿ ಬೈದ್ಬಿಟ್ರು, ಮೋಸ್ಕಾತಿ ಅಂತ ಹೇಳಿಬಿಟ್ರು ಅಂತ ಹೇಳಿ ಸೀಮಾ ಹತ್ರ ಅಪ್ಪ ಹೇಳ್ಕೊತಿದ್ದಾರೆ. ಅಲ್ಲಿ ಚೆನ್ನಮ್ಮ ಕೂಡ ಹೋಗಿದ್ದಾಳೆ, ಏನಾಯಿತು ಏನು ಅಂತ ನೋಡ್ಕೊಂಡು ಬರೋದಕ್ಕೆ ಅಂತ ಕೂಡ ಹೇಳ್ತಾರೆ.
ಇತ್ತ ಕಡೆ ಎಲ್ಲ ಕೂಡ ಸರಿ ಹೋಗಿದೆ. ಇಲ್ಲಿ ದತ್ತನನ್ನ ರೌಡಿಸಮ್ ಇಂದ ನಾನು ಹೊರಗಡೆ ತರ್ತೀನಿ ಅಂತ ಅವರ ಅಕ್ಕ ತಂಗಿರ್ ಎಲ್ರಿಗೂ ಕೂಡ ಚಾಲೆಂಜ್ ಮಾಡಿದಾಳೆ ದೃಷ್ಟಿ. ಜೊತೆಗೆ ಇಲ್ಲಿ ದತ್ತನ ಬಳಿ ಹೋಗಿದ್ದೆ ಶರು ನಿಜ ಮುಖ ಏನು ಅನ್ನೋದನ್ನ ಕೂಡ ಬಟಾಬೈಲ್ ಮಾಡೋಕೆ ನಿರ್ಧಾರವನ್ನ ಮಾಡ್ಕೋತಾಳೆ. ಯಾಕಂದ್ರೆ ಅಲ್ಲಿ ದೃಷ್ಟಿಯ ಒಂದು ನಿಜ ಬಣ್ಣವನ್ನ ಬಟಾಬೈಲ್ ಮಾಡಿದ ರೌಡಿ ಶರು ಕಡೆಯವರು ಅನ್ನೋ ಸತ್ಯ ದೃಷ್ಟಿಗೆ ಗೊತ್ತಾಗಿದೆ. ಇದನ್ನೆಲ್ಲ ಶರುನೇ ಮಾಡಿದ್ದು ಅನ್ನೋ ಸತ್ಯ ತಿಳಿದದ್ದೇ ದೃಷ್ಟಿ ಕೆಂಡಾಮಂಡಲ ಆಗ್ತಾಳೆ, ಶರುಗೆ ಚಾಲೆಂಜ್ ಮಾಡ್ತಾಳೆ. ಹಾಗಿದ್ರೆ ಶರು ಮತ್ತೆ ದೃಷ್ಟಿಯ ನಡುವೆ ಹೊಸದೊಂದು ಹೋರಾಟ ಶುರುವಾಗಿದೆ. ಹಾಗಿದ್ರೆ ಈ ಒಂದು ಯುದ್ಧ ಕಾಂಡದಲ್ಲಿ ಗೆಲುವು ಯಾರಿಗೆ ಅನ್ನೋದೇ ನಿಜವಾಗ್ಲೂ ಕೂಡ ತಿಳ್ಕೋಬೇಕಾಗಿರೋ ಸಂಗತಿ. ಇದರ ಜೊತೆಗೆ ಸೀಮಾಳನ್ನ ನೋಡೋದಕ್ಕೆ ದೃಷ್ಟಿ ಹಾಸ್ಪಿಟಲ್ಗೆ ಬಂದಿದ್ದಾಳೆ. ತನ್ನ ಅಕ್ಕನ ಪರಿಸ್ಥಿತಿಯನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ಜೊತೆಗೆ ಇದರಿಂದ ಬೇರೆ ಯಾರೂ ಇದ್ದಾರೆ, ಅವ್ರು ಯಾರು ಅನ್ನೋದನ್ನ ತಿಳ್ಕೊಂಡೇ ತಿಳ್ಕೊತೀನಿ ಅಂತ ಹೇಳಿ ದೃಷ್ಟಿ ಹೇಳ್ತಿದ್ದಾಳೆ, ತನ್ನ ಅಕ್ಕನಿಗೆ ಈ ರೀತಿ ಮಾಡಿದ್ ಯಾರು ಅಂತ. ಜೊತೆಗೆ ಇಲ್ಲಿ ಸೀಮಾ ದೃಷ್ಟಿಯನ್ನ ಕರೆದು ದತ್ತನನ್ನ ಹುಷಾರಾಗಿ ನೋಡ್ಕೋ, ಹುಷಾರು ಅಂತ ಹೇಳು ಅಂದಾಗ ನಿಜವಾಗ್ಲೂ ದೃಷ್ಟಿಗೆ ಶಾಕ್ ಆಗುತ್ತೆ, ಯಾಕೆ ಸೀಮಾ ಆ ರೀತಿ ಹೇಳಿದ್ದು ಅಂತ. ಹಾಗಿದ್ರೆ ಇಲ್ಲಿ ದೃಷ್ಟಿಗೆ ತನ್ನ ಆ ತಂಗಿಯ ಬದುಕನ್ನ ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಸತ್ಯವನ್ನ ಕೂಡ ಹೇಳ್ಬಿಡ್ತಾಳೆ ಸೀಮಾ. ಹಾಗಿದ್ರೆ ಇಲ್ಲಿ ದೃಷ್ಟಿ ಶರುವಿಂದ ತನ್ನ ಗಂಡನನ್ನ ಕಾಪಾಡ್ಕೊಳ್ಳೋದಕ್ಕೆ ಹರಸಾಹಸವನ್ನ ಪಡಬೇಕಾಗಿದೆ. ಇದೆಲ್ಲದರ ಜೊತೆಗೆ ಆ ಕಡೆ ಅಬ್ಬಕ್ಕ ದೃಷ್ಟಿಯನ್ನ ಕರೆದು ಮಾತನಾಡ್ತಿದ್ದಾರೆ. ಒಂದಷ್ಟು ಪುಸ್ತಕದ ವಿಷಯಗಳನ್ನ ಕೂಡ, ಜೀವನದ ವಿಷಯಗಳನ್ನ ಹೇಳ್ತಿದ್ದಾರೆ. ಹಾಗಿದ್ರೆ ಈ ಅಬ್ಬಕ್ಕನ ಹಿಂದೆ ಕೂಡ ಮತ್ತೊಂದು ಕರಾಳ ಮುಖ ಇದೆಯಾ? ಏನ್ ಕತೆ? ಈ ಕಡೆ ದತ್ತನನ್ನ ಕಾಪಾಡ್ಕೋತಾಳ ದೃಷ್ಟಿ, ಮತ್ತೆ ದತ್ತನಿಗೆ ಆಗುವಂತ ಅಪಾಯದಿಂದ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.